ರವಿಕುಮಾರ್.
ರವಿಕುಮಾರ್, ಯಾವ ಊರಣ್ಣ?
ಮಾನ್ವಿ ಅಣ್ಣ.
ಮಾನ್ವಿ ಇದೆ ನಮ್ಮ ಮಾನ್ವಿ ತಾಲೂಕು.
ಹಾಂ, ಮಾನ್ವಿ.
ಅಣ್ಣ, ಇದು ಎಷ್ಟು ವರ್ಷದಿಂದ ಬರ್ತಾರೆ ನಮ್ಮ ದೇವ್ರ ಸಂತೆಗೆ ನೀವು?
ಇಲ್ಲಿಗೆ ಹತ್ತು ವರ್ಷದಿಂದ ಬರ್ತೀವಣ್ಣ.
ಹತ್ತು ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಾರೆ ನೀವು.
ಇದೇ ವ್ಯಾಪಾರ ಮಾಡ್ತೀವಿ.
ಹೆಂಗೆ ನಡ್ದಾರ ಸಂತೆ ನಮ್ಮದು?
ಹಾಂ, ಅಷ್ಟೇ ಸ್ವಲ್ಪ ಪರವಾಗಿಲ್ಲ, ಸಾಧಾರಣ.
ಅಂದ್ರೆ ಹೋದ ಹೋದ ವಾರ ಬಂದಿದ್ರ ನೀವು ಇಲ್ಲಿಗೆ?
ಹಾಂ, ಬಂದಿದ್ದು ಬಂದಿದ್ದು
ಬಂದಿದ್ರ? ಆ ಆ ಹೋದ ವಾರಕ್ಕೆ ಈ ವಾರಕ್ಕೆ ಏನು ವ್ಯತ್ಯಾಸ ಅದಣ್ಣ?
ಅಂದ್ರೆ ಹೋದ ವಾರ ಸ್ವಲ್ಪ ಚೆನ್ನಾಗಿತ್ತು, ಈ ವಾರ ಸ್ವಲ್ಪ ಕಡಿಮೆ ಐತೆ.
ಹಾಂ, ಅಂದರೆ ಎತ್ತಿಗೆ ಸಂಬಂಧಪಟ್ಟಿದ್ದು ಎಲ್ಲ ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಎಲ್ಲ ಸಿಗ್ತಾವೆ.
ಅಂದ್ರೆ ಈಗ ಈಗ ಒಂದು ವಾರ ಮುಂಚೆ ಮಾನ್ಸಲ್ ಜಾತ್ರೆ ಆಯಿತು ಮಾನ್ಸಲಲ್ಲಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಭಾಳ ಪ್ರಸಿದ್ಧವಾದ ಜಾತ್ರೆ.
ಹೌದೌದು ಹೌದು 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 ಹೌದೌದು ಬಂದಿದ್ವಿ ಅಣ್ಣ, ಬಂದಿದ್ವಿ.
ಆ ಆ ಜಾತ್ರೆ ಬಂದಿದ್ರ? ಅಲ್ಲಿ ಹೆಂಗಾಯ್ತು ವ್ಯಾಪಾರ?
ಈಗ ಪರವಾಗಿಲ್ಲ, ಚಲೋ ಆಯ್ತು, ಚಲೋ ಆಯಿತು, ಚಲೋ ಆಯ್ತು.
ಚಲೋ ಆಯ್ತು. ಎಷ್ಟು ವರ್ಷದಿಂದ ಮಾಡ್ತಾರಣ್ಣ ವ್ಯಾಪಾರ ನೀವು?
ಆ ಜಾತ್ರೆ ನೋಡೋಣ, ಹದಿನೆಂಟು ವರ್ಷ ಆತಣ್ಣ ಮಾಡಕ್ಕೆ ಅದನ್ನು.
ಬಟ್ ಈ ಸಂತೆ ಅದಲ್ಲ, ನೀವು ಹದಿನೆಂಟು ವರ್ಷದಿಂದ ವ್ಯಾಪಾರ ಮಾಡೋಕೈತ್ರಿ.
ಅಂದರೆ ಆ ಜಾತ್ರೆ ಮಾಡಕ್ಕೆ ಇದು ಸಂತೆ ಅಲ್ಲ, ಹಾಂ ಮಾಡ್ತೇವೆ, ಹತ್ತು ವರ್ಷ ಆಯ್ತು.
ಈಗ ಒಂದು ಸಂತೆಗೆ ಎಷ್ಟು ಉಳಿತಾನೆ? ಎಕ್ಸಾಂಪಲ್ ಈಗ ಮುಂಜಾನೆ ಸಾಯಂಕಾಲ ತನಕ ಇರ್ತೀರಿ ನೀವು ಇಲ್ಲಿ.
ಹೌದೌದು.
ಈಗ ಸ ಎಷ್ಟು ಉಳಿತಾಯ ಆಗ್ತದೆ ನೀವು ಒಂದು ಸಂತೆಲಿ?
ಹತ್ತು ಸಾವಿರ ವ್ಯಾಪಾರ ಮಾಡಿದೆ ಒಂದು ಸಾವಿರ ಹದಿನೈದು ನೂರು.
ಹತ್ತು ಸಾವಿರ ವ್ಯಾಪಾರ ಮಾಡಿದ್ರೆ ಒಂದು ಸಾವಿರದ ಇನ್ನೂರು ಆಗುತ್ತಣ್ಣ ವ್ಯಾಪಾರ.
ಹಾಂ, ಅಷ್ಟೇ ಆಯ್ತು.
ಕರೆಕ್ಟಾಗಿ ನಿಜ ಹೇಳ್ರಿ ನೀವು.
ಇಲ್ಲ ಇಲ್ಲ ಇಲ್ಲ, ಖರೆ ಅಷ್ಟೇ ಅಣ್ಣ.
ಅಂದರೆ ಈಗ ಇಷ್ಟೆಲ್ಲ ಫ್ಯಾಮಿಲಿಗೆಲ್ಲ ಗಾಡಿ ನಿಮ್ಮದೇ ಇದಲ್ಲ, ಎಲ್ಲ ಇಡೀ ಫ್ಯಾಮಿಲಿ ಮೈ ಇದೆ.
ಅಂದರೆ ವ್ಯಾಪಾರ ಹೆಂಗಿರುತ್ತೆ ಹಂಗೆ ಇದಾಗುತ್ತೆ.
ಈಗ ಅಂದರೆ ಒಂದಿನಕ್ಕೆ ಎಷ್ಟಾಗುತ್ತೆ ವ್ಯಾಪಾರ?
ನಾವು ಒಂದು ದಿವ್ಸಕ್ಕೆ ಈಗ ಕಾರುಣ್ಯ ಹಬ್ಬ ಅಲ್ಲ, ಸ್ವಲ್ಪ ಚಲೋ ಆಗುತ್ತೆ ಇವಾಗ.
ಹಾಂ, ಚಲೋ ಆಗತ್ತೆ. ಅಂದ್ರೆ ರೈತರು ಬಂದೆಲ್ಲ ಎತ್ತುಗಳು ಬೇಕಾದೆಲ್ಲ ಖರೀದಿ ಮಾಡ್ತಾರೆ.
ಹ್ಞೂ, ಚಲೋ ಆಗುತ್ತೆ. ಹಾಂ, ಹೌದೌದು. ಮತ್ತೆ ಕಾರುಣ್ಯ ಆದರೆ ಮತ್ತೆ ನಮ್ಮನ್ನು ಯಾರು ಕೇಳೋಂಗಿಲ್ಲ, ಮಾಮೂಲಿ ಆಗುತ್ತೆ.
ನಿಮ್ಮ ಹೆಸರು?
ಪೋಲಮ್ಮ.
ಓಲಮ್ಮ. ಯಾವ ಊರಮ್ಮ ನಿಮ್ಮದು?
ಶಾಪೂರ್.
ಶಾಪೂರ್. ಈ ದೇವದುರ್ಗ ಸಂತೆಗೆ ಎಷ್ಟು ವರ್ಷದಿಂದ ಬರಕತ್ತೀರಿ ನೀವು?
ಇಪ್ಪತ್ತು ವರ್ಷಲಿಂದ ಇದೇ ವ್ಯಾಪಾರ.
ಇಪ್ಪತ್ತು ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಾರೆ. ಈಗ ಹೆಂಗಾದ್ರೆ ಸಂತೆ ಮಾರ್ಕೆಟ್ ಹೆಂಗೆ ನಡೆದವ್ರಿ?
ಮಾರ್ಕೆಟ್ ಏನು ಬೇಸ್ ನಡೆದೈತೆ, ಆದ್ರೆ ಒಂದೊಂದು ಸಲ ನಡೆಯಲ್ಲ ಅಷ್ಟೇ.
ಸರಿ ಅಡ್ಡ ಅಲ್ಲ. ಈ ಇವತ್ತು ಹೆಂಗ ಅನ್ಸದ?
ಇವತ್ತು ಪರವಾಗಿಲ್ಲ.
ಈಗ ಇನ್ನೂ ಸ್ಟಾರ್ಟ್ ಆಗ್ಯದ, ಇನ್ನು ಸಾಯಂಕಾಲ ತಾಕ ಇರ್ತೀರಿ. ಎಷ್ಟು ಆಗ್ಬೋದು ನೀವು ಸಾಯಂಕಾಲದಾಗ ವ್ಯಾಪಾರ?
ಮೂರು ಸಾವಿರ ಎರಡು ಸಾವಿರ ಹಿಂಗಾಗ್ತಾವೆ.
ನಿಮ್ಗೆ ಲಾಭ ಎಷ್ಟು ಉಳಿಬೋದು ಒಂದು ದಿನಕ್ಕೆ?
ಏನು ಲಾಭ ಉಳಿಯಾಗಿಲ್ಲ ರೀ, ಸುಮ್ಮನೆ ಮಾಡೋದು ಲಾಸ್ ಲುಕ್ಷಣ ಎಲ್ಲ. ರೈತರು ಚಲೋ ಇದ್ರೆ ನಮಗೆ ಲಾಭ ಇರುತ್ತೆ.
ಈಗ ರೈತರಿಗೆ ಮಳೆ ಬೆಳೆ ಆದರೆ ಬಂದು ನಿಮ್ಮ ಹತ್ರ ಬಂದು ವ್ಯಾಪಾರ ಮಾಡ್ತಾರೆ.
ಇಲ್ಲ ಇಲ್ಲ, ಅರವತ್ತು ರೂಪಾಯಿ ಕೊಟ್ಟೆಲ್ಲ.
ಈಗ ಇಪ್ಪತ್ತು ವರ್ಷದಿಂದ ವ್ಯಾಪಾರ ಮಾಡಕೈತಿರಿ, ಮತ್ತು ಇದ್ರಲ್ಲಿ ಲಾಭ ನಷ್ಟ ಹೆಂಗೆ ಅನ್ಸಕೈತಿರಿ ನಿಮಗೂ?
ಏನು ಲಾಭ ಇಲ್ಲಣ್ಣ, ಎಲ್ಲ ರೈತ್ರಿಗೆ ಮಾಡೋದು ಹೋಗೋದು, ಸೌಕರ್ಯ ಸಾಲ ಆಗೋದು ಅಷ್ಟೇ.
ಈಗ ನಿಮಗೇನು ಲಾಭ ಇಲ್ಲ ಅಂದೆ
ನಮಗೆ ಲಾಭ ಇಲ್ಲ, ಬಾಡಿಗೆ ಮನೆ ಬಿದ್ದೀವಿ. ನಮಗೇನು ಕೊಡ್ತಾರೆ ಇವ್ರು ಮಾಡಿದ್ರಣ್ಣ? ಬಾಡಿಗೆ ಮನೆ ಬೀಳೋದು ಸುಮ್ಕೆ ಯಾರಿಗೆ ದುಡ್ದು ಎಲ್ಲ ಕಳ್ಕೊಂಡಂಗೆ ನಮಗಿದು. ಇದ್ರಾಗ ಏನೇನಿಲ್ಲ ನಮ್ಗೆ,
ಅಂದ್ರೆ ಈ ವ್ಯಾಪಾರದಲ್ಲಿ ಕೆಲವೊಂದು ಸಾರಿ ನಷ್ಟ ಆಗತ್ತ ನಿಮ್ಗೆ?
ಫುಲ್ಲು ನಷ್ಟ ಆಗುತ್ತೆ.
ಫುಲ್ ನಷ್ಟ ಆಗತ್ತಾ? ಅಂದ್ರೆ ಯಾವ ಥರ ಈಗ ನೀವು ವ್ಯಾಪಾರ ಸರ್ ಈಗ ನಷ್ಟ ಆಗಲಾರ್ದ ಕೊಡಂಗಿಲ್ಲ
ನಾವಂದರೆ ಕೈ ಕಸಬು ಮಾಡ್ತೀವಲ್ಲ, ಅದ್ರಾಗೆ ನಾವು ಬದುಕೋದು.
ಅಂದ್ರೆ ಇದರಲ್ಲಿ ಕೆಲವೊಂದು ನೀವೇ ತಯಾರು ಮಾಡ್ತಾರೆ ಈ ಮನೇಲಿ ಯಾರು ಇರಮ್ಮ ನೀವು?
ಕೈ ನಾವು ರೆಡಿ ಮಾಡ್ತೀವಿ. ಹ್ಞೂ, ನಾಲ್ಕು ಜನ ಅದೀವಿ,
ಈಗ ನಿಮ್ಮ ಬಿಟ್ಟ ಮೇಲೆ ಬೇರೆಯವ್ರು ಬರ್ತಾರ ವ್ಯಾಪಾರ?
ನನ್ನ ಮಗ ನಾವಿಬ್ರು ಮಾಡ್ತೀವಿ.
ಈಗ ಇಬ್ಬರು ಮಾಡ್ತಾರೆ ವ್ಯಾಪಾರ.
ಹ್ಞೂ,
ಈಗ ಇವತ್ತು ಹೆಂಗೆ ಅನ್ಸ್ತದ ಮಾರ್ಕೆಟ್ ನಿಮ್ಗೆ?
ಪರವಾಗಿಲ್ಲ. ಇದು ಕಾರುಣ್ಯಾಗ ಮಾರ್ಕೆಟ್ ಚಲೋ ಇರುತ್ತೆ. ಕಾರುಣ್ಯ ತಟ್ಟಾದ್ರೆ ಮಾರ್ಕೆಟ್ ಇರಲ್ಲ.
ಈ ಈ ವ್ಯಾಪಾರ ಬಿಟ್ಟು ಇತ್ತ ದೇವದುರ್ಗ ತಾಲೂಕು ಬಿಟ್ಟು ಈಗ ಮತ್ತೆ ಯಾವ ಸಂತಿಗೆ ಹೋಗ್ತೀರಿ ನೀವು?
ಯಾದಗಿರಿ, ಶಾಪೂರು, ಸಿರ್ಪುರು ವಾರದಾಗ ನಾಲ್ಕು ಸಂತೆ ಮಾಡ್ತೀವಿ.